ಬ್ರೋ, ಇವಾಗ ನಾವು ಮಾಡಿದ್ದೇನಿದೆ ಅಲ್ಲ, ಏನಂದ್ರೆ ಏನೂ ಇಲ್ಲ, 1% ಇಲ್ಲ. ನೀವು 24ನೇ ತಾರೀಕು 25ನೇ ತಾರೀಕು ಬನ್ನಿ ಮೆಜೆಸ್ಟಿಕ್ಕು. ಇದಕ್ಕಿನ್ನ ನಾವು ಇಲ್ಲಿ ಮೇನ್ ನಡೀತಾ ಇದೆ, ಅದು ಬಿಟ್ಬಿಟ್ಟು JP ನಗರ ಸಿದ್ದೇಶ್ವರದಲ್ಲಿ ಹೆವಿಯಾಗಿ ನಡೀತಾ ಇದೆ. ಅಲ್ಲೊಂದು ವರ್ಲ್ಡ್ ರೆಕಾರ್ಡ್ ನಡೀತಾ ಇದೆ. ಪೇಪರ್ ಸೆಲೆಬ್ರೇಷನ್ ಅಂತ ಇದು ನೋಡಿದೀರಾ, ತೆಲುಗು ಅಲ್ಲಿ ವರ್ಲ್ಡ್ ರೆಕಾರ್ಡ್ ಇರೋದು 900 kg, ನಾವು 1500 kg ಮಾಡ್ತಾ ಇದೀವಿ. ಇದೇ ಫಸ್ಟ್ ಟೈಮ್ ಅಫಿಷಿಯಲ್ ಆಗಿ ನಾವು ಆಗ್ತಾ ಇರೋದು, ಎಲ್ಲ ಹೇಳ್ತಿರೋದು. ಸಾಯಂಕಾಲ ಎಲ್ಲ ಕಡೆ ಪೋಸ್ಟ್ ಬಿಡ್ತೀವಿ. ಎಲ್ಲರೂ 24ನೇ ತಾರೀಕು ಸಂಜೆ 7 ಗಂಟೆಗೆ ಸಿದ್ದೇಶ್ವರ ಚಿತ್ರಮಂದಿರ ಹತ್ರ ಬಂದ್ಬಿಡಿ. DJ ನಡೆಯುತ್ತೆ, ಅಲ್ಲಿನ ಅಭಿಷೇಕ ಎಲ್ಲ, ನಿಮ್ಗೆ ಏನೇನು ಬೇಕೆಲ್ಲ, ನಿಮಗೆ ಏನೇನು ಬೇಕು, ಅಭಿಮಾನಿಗಳಿಗೆ ಏನೇನು ಬೇಕು ಎಲ್ಲ ಇರುತ್ತೆ. ಅನ್ನದಾನದಿಂದ ಹಿಡಿದು A to Z ಸೆಲೆಬ್ರೇಷನ್ಗೆ ಏನೇನು ಬೇಕು ಎಲ್ಲ ನಡೆಯುತ್ತೆ. ಎಲ್ಲರೂ ಬನ್ನಿ, ಪ್ರೋತ್ಸಾಹಿಸಿ. ಬೆಳಗಿನ ಜಾವ ಇಲ್ಲೂ ಬನ್ನಿ, ನಿಮ್ಗೆ ಯಾವ ಯಾವ ಥಿಯೇಟ್ರ್ ಹತ್ರ ಇದೆ ಅಲ್ಲೇ ನೋಡ್ಕೊಳ್ಳಿ.
ಮೇನ್ ಥಿಯೇಟರ್ ಇದೆ.
ಮೇನ್ ಥಿಯೇಟ್ರ್ ಇದೆ. ಫ್ಯಾನ್ ಶೋ ನಾವು ಆರ್ಗನೈಸ್ ಮಾಡ್ತಾ ಇದೀವಿ ಒನ್ ಡೇ ಬಿಫೋರ್. ಬೆಂಗಳೂರಲ್ಲಿ ಎಷ್ಟು ಥಿಯೇಟ್ರಲ್ಲಿ ಒನ್ ಡೇ ಬಿಫೋರ್ ರಿಲೀಸ್ ಆಗುತ್ತೋ ಗೊತ್ತಿಲ್ಲ, ಎಷ್ಟು ದಿನ ರಿಲೀಸ್ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗೋದು ಗೊತ್ತಿಲ್ಲ. ಒಂದಂತೂ ಫಿಕ್ಸ್ JP ನಗರ, ಸಿದ್ದೇಶ್ವರ, ಸಿದ್ಧಲಿಂಗೇಶ್ವರದಲ್ಲಿ ರಿಲೀಸ್ ಆಗುತ್ತೆ. ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ. ಬೆಳಗಿನ ಜಾವ ಇಲ್ಲೂ ಬರ್ತೀವಿ, ಇಲ್ಲೂ ಸಿಗೋಣ. ಸೆಲೆಬ್ರೇಷನ್ ಮಾತ್ರ ಯಾರು ಅನ್ಕೊಂಡಿರೋ ರೇಂಜಿಗೆ ವಿಶ್ವ ದಾಖಲೆ ಒಂದರಲ್ಲೇ ಮಾಡ್ತಾ ಇದೀವಿ ಅಂದರೆ ತಪ್ಪಾಗುತ್ತೆ. ಇನ್ನೂ ಬೇಜಾನಿದ್ದಾವೆ.
ಅವತ್ತಿನ ವಾರದಲ್ಲೇ UI film ಕೂಡ ರಿಲೀಸ್ ಆಗ್ತಿದೆ. ಜನ ಎರಡು ನೋಡ್ಬೇಕನ್ನ ಈಗ ಮ್ಯಾಕ್ಸ್ ಸಿನಿಮಾ ಏಂತಕ್ ನೋಡ್ಬೇಕು ಜನ?
ಮ್ಯಾಕ್ಸ್ ಸಿನಿಮಾ ಯಾರಿಗೋಸ್ಕರ ಬೇಡ, ಸುದೀಪ್ ಅಣ್ಣನ ಮೇಲೆ ಅಭಿಮಾನ ಇದ್ರೆ ಬಂದು ನೋಡ್ತಾರೆ.
ಎರಡು ಸಿನಿಮಾ ಒಳ್ಳೇದಾಗ್ಲಿ,
ಕಾರಣ ಫಿಲಮ್ ನೋಡೋಕ್ಕೆ ಯಾವುದಕ್ಕೂ ಕಾರಣ ಬೇಡ ಸರ್, ಅಭಿಮಾನ ಇದ್ರೆ ಸಾಕು, ಕನ್ನಡದ ಮೇಲೆ ಅಭಿಮಾನ ಇದ್ರೆ ಸಾಕು, ಎಲ್ಲರೂ ಬಂದು ನೋಡ್ತಾರೆ.
ಈಗ
UI cinema ನಮ್ಮ ಬಾಸ್ ಹೇಳ್ದಂಗೆ ಸುದೀಪ್ ಅಣ್ಣ ಈಗ ಹೀರೋ ಆಗಿರೋದು ಯಾರಿಂದ? ಉಪೇಂದ್ರ ಅವರಿಂದ. ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರು ನಮ್ಕಿನ್ನ ಸೀನಿಯರು, ಅವ್ರ ಅಭಿಮಾನಿಗಳಿಗೂ ಒಳ್ಳೇದಾಗ್ಲಿ, ಫಿಲಮ್ಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ.
ಕೆಂಪೇಗೌಡ ನಂತರ ಮತ್ತೆ ಫೈಟ್ ಮಾಸ್ ಅನ್ನೋ ರೀತಿಯಲ್ಲಿ ಸೀಟಿನ ಎಡ್ಜ್ ಅಲ್ಲಿ ಕುಂತು ನೋಡ್ತಾರೆ ಅನ್ನೋ ಮಾತು ಹೇಳಿದ್ರು ಸುದೀಪ್ ಸರ್.
ಹ್ಮ್
ಆ ರೀತಿ ಇರುತ್ತನ್ನೋ ಒಂದು ಗೆಸ್ ಆಗಿದೆ ಅಂತ.
ನಮಗೋಸ್ಕರನೇ ಪಿಕ್ಚರ್ ಕೊಟ್ಟಿರೋದು ಬಾಸು ಮ್ಯಾಕ್ಸ್ ಅಂತ, ನಮಗೋಸ್ಕರನೇ ಪಿಕ್ಚರ್ ಕೊಟ್ಟಿರೋದು.
ಆ ಕಡೆ
ಮೇನ್ ಇಲ್ಲಿ ಸೆಲೆಬ್ರೇಷನ್ ಏನು ಮಾಡಿದ್ದು ಅಂದರೆ ನರ್ತಕಿ ಥಿಯೇಟರ್ ಮೇನ್ ಥಿಯೇಟರ್ ಅಂತ ಗೊತ್ತಾಗ್ಲಿ ಇಡೀ ಕರ್ನಾಟಕಕ್ಕೆ ಅಂತ. ಬಾಸ್ ಬರ್ಬೋದು, ಚಾನ್ಸಸ್ ಇದೆ ಮೇನ್ ನರ್ತಕಿ ಥಿಯೇಟರ್ಗೆ. ಎಲ್ಲ ಮ್ಯಾಕ್ಸ್ ಸಿನಿಮಾ ಅಭಿಮಾನಿಗೋಸ್ಕರನೇ ಕೊಟ್ಟಿರೋದು ಅಂತ ಅವ್ರು ಹೇಳಿವ್ರೆ. ಯಾವುದಕ್ಕೂ ಕಮ್ಮಿ ಆಗಬಾರ್ದು. 2.5 ವರ್ಷ ಆದಮೇಲೆ ಬಾಸ್ ಸಿನಿಮಾ ಬರ್ತಿದೆ, ಯಾರು ಎಕ್ಸ್ಪೆಕ್ಟೇಷನ್ ಮಾಡಿರಬಾರ್ದು, ಆ ಲೆವೆಲ್ಗೆ ಮಾಡ್ತೀವಿ.
ಬ್ರೋ, ಈಗ ನೀವು ಅಂತಾರಲ್ಲ, ಈಗ ನೀವು ಈಗ ಬಿಗ್ ಬಾಸ್ ಅವರು ಈ ಸಲ ಲಾಸ್ಟ್ ಅಂತ ಬೇರೆ ಹೇಳ್ತಾರೆ, ಲಾಸ್ಟ್ ಹೋಸ್ಟ್ ಅಂತ ಬೇರೆ ಹೇಳ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ.
ಹೇಳಿ.
ಸೊ ನೋಡ್ತೀರಾ ಬಿಗ್ ಬಾಸ್ ನ ನೀವು ಸಪೋರ್ಟ್ ಮಾಡ್ತೀರಾ ಅಂತ?
ಕನ್ನಡ ಶೋ ಸರ್, ನೋಡೇ ನೋಡ್ತೀವಿ.
ಕನ್ನಡ ಸರ್.
ಕನ್ನಡ ಶೋ.
ಕನ್ನಡ ಶೋ ಅಂತಂದರೆ ನೋಡೇ ನೋಡ್ತೀವಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಮುಂಚೆ ಎಲ್ಲ ಕನ್ನಡನ ಬೆಳೆಸಿ ಉಳಿಸಿ ಅನ್ನೋರು, ಇವಾಗ ಕನ್ನಡ ಬೆಳೆದಿದೆ, ಜಸ್ಟು ನಾವು ಉಳಿಸ್ಬೇಕಷ್ಟೇ ಅದನ್ನು, ಓಕೆನಾ? ಸುದೀಪಣ್ಣ ಹೇಳ್ದಂಗೆ ಗುರುಗಳು ಮುಂಚೆ ಬರ್ತಾವ್ರೆ, ಶಿಷ್ಯ ಆಮೇಲೆ ಬರ್ತವ್ರೆ. ಕನ್ನಡ ಫಿಲಮು ಎಲ್ಲರೂ ನೋಡಬೇಕು, ಕನ್ನಡನ ನೆಕ್ಸ್ಟ್ ಲೆವೆಲಲ್ಲಿ ಎತ್ತಬೇಕು. ಆಲ್ರೆಡಿ ಅದೆಲ್ಲ ಹೋಗಿದೆ, ಅದೇ ಥರ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಕೆಲವೊಬ್ರು ಈಗ ಆ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಹಾಕೊಂಡ್ ಕೂತಿದ್ದಾರೆ.
ಹಾಂ
ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ಅವರು ನೆಗೆಟಿವ್ ಕಮೆಂಟ್ ಹಾಕೋರು ಕನ್ನಡದ ವಿರುದ್ಧ ಇರೋರು, ಓಕೆನಾ? ಕನ್ನಡದ ಅಭಿಮಾನಿಗಳು ಯಾರೂ ನೆಗೆಟಿವ್ ಕಮೆಂಟ್ ಹಾಕಲ್ಲ, ಓಕೆನಾ? ಯಾರೇ ಆದ್ರೂ ಯಾವ ಹೀರೋ ಮತ್ತು ಯಾವ ಸ್ಟಾರು ಆ ಥರ ಇಲ್ಲ. ಕನ್ನಡ ಫ್ಯಾನ್ಸ್ ಅನ್ನೋರು ಕನ್ನಡ ಫಿಲಮ್ ನೋಡೇ ನೋಡ್ತಾರೆ.
ಬ್ರೋ, ನಮಗೆ 2 ಸೆಕೆಂಡ್ ಇವಾಗ ನಮ್ಮ ಬಾಸೆ ನಮಗೆ ಮೇಲೂ, ಬೇರೆ ಯಾವ ಹೀರೋನು ಬೇಡ ಅಂತ ಹೇಳಕ್ಕೆ.
ಬೇರೆ
ನಾವು ಏನು ಹೇಳ್ತೀವಿ, ನಾವು UIಗೆ ಹೋಗ್ತೀವಿ. ಕನ್ನಡ ಅಭಿಮಾನಿಗಳು ಯಾವತ್ತು ಯಾವ ಹೀರೋಗೂ ಕೆಟ್ಟದ್ದು ಮಾತಾಡಲ್ಲ, ಬೈಸಲ್ಲ.
ಗುರು, ನಾವು UA ನೋಡ್ತೀವಿ, ಆದ್ರೆ Kiccha Sudeep ಒಂದು ನೋಡ್ಬೇಕಷ್ಟೆ.
ಮೇನು ನೀವು ಹೇಳಿದ್ರಿ UI cinema ಇದು ಅಂತ, ಅದು ಇರಿ. ಮೇನ್ ನೀವು ಹೇಳಿದ್ರಿ ಎರಡು ಎರಡು ನಮ್ಮ ಪಿಕ್ಚರನ್ನೇ,
ನಾವು ಅವ್ರನ್ನ ಇಷ್ಟಪಡ್ತೀವಿ.
ಅಣ್ಣ ಒಂದ್ ನಿಮಿಷ ಇರೋಣ, ಹೇಳಪ್ಪ ನೀನು ನಿಮ್ ತಾಂಡೆ ತಾನೆ
ಎರಡು ಒಂದೇ ವಾರದಲ್ಲಿ ಬರ್ತಿದೆ ಅಂತ ಹೇಳಿದ್ರಿ, ಯಾಕೆ ಬರಬಾರ್ದಾ? ಬಂದರೆ ಕನ್ನಡ, ನಮ್ಮ ಕನ್ನಡ ಸಿನಿಮಾ, ಯಾವುದೇ ಬೇರೆ ಸ್ಟೇಟ್ ಬೇರೆ ಪಿಕ್ಚರ್ ಬರ್ತಾರೆ, ಕನ್ನಡ ಸಿನಿಮಾ ನಮ್ಮ ಬರಲಿ. ಮ್ಯಾಕ್ಸ್ ಸಿನಿಮಾ ಆಗಲಿ, UI cinema ಆಗಲಿ, ಇಬ್ಬರು ಅಣ್ಣ ತಮ್ಮಂತರ. ಬೇರೆಯವ್ರಾಗಿದ್ರೆ ಓಕೆ, ಏನೋ ನೋಡ್ಬೋದು. ಆದರೆ ಉಪೇಂದ್ರ ಅವರು ಕಾಂಬಿನೇಷನ್ ಹೆಂಗಿದೆ
ಸರ್? ನೀವು
ನಮ್ದೇನು.
ಮಾತಾಡಿ, ಇಬ್ರು ಅಣ್ಣ ತಮ್ಮ ಥರ.
ಈಗ ಈಗ ಮ್ಯಾಕ್ಸ್ ಈಗ ಮ್ಯಾಕ್ಸ್ಗೆ ಎಷ್ಟು 2 ವರ್ಷ ಕಾಯ್ದಿದ್ದೀರಾ, ಕೊನೆಯದಾಗಿ ಫೈನಲ್ ಆಗಿ ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಮಾಡ್ಲಿ ಅಂತಾನೆ ಎಷ್ಟೋ ದಿನ ಕಾಯ್ದಿದ್ದೀರಾ. ಈಗ ಅನೌನ್ಸ್ಮೆಂಟ್ ಡೇಟ್ ಕೂಡ ಅನೌನ್ಸ್ಮೆಂಟ್ ಆಗಿದೆ, ಸೆಲೆಬ್ರೇಷನ್ ಕೂಡ ಮಾಡಿದೀರಾ. ಕೊನೆಯದಾಗಿ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ? ಸುದೀಪ್ ಅಣ್ಣನ್ ಫ್ಯಾನ್ಸ್ ಏನ್ ಹೇಳ್ತೀರಾ
2.5 ವರ್ಷ ಆದ್ಮೇಲೆ ಬರ್ತಿದೆ ಬಾಸ್ ಸಿನಿಮಾ, ಇಡೀ ಕರ್ನಾಟಕ ಗೊತ್ತು.
ಕರ್ನಾಟಕ ಅಲ್ಲ, ಇಡೀ ವರ್ಲ್ಡ್ಗೆ ಗೊತ್ತು ಅಣ್ಣ ಹೆಂಗೆ ಏನು ಮಾಡಿದ್ದಾರೆ ಅಂತ. ಇನ್ನು ನೆಕ್ಸ್ಟು ನಾಗರಬಾವಿಯಿಂದ, ನಮ್ಮದು ನಾಗರಬಾವಿ ಅಡ್ಡ, ಕಿಚ್ಚನ ಅಡ್ಡ, ನಾಗರಬಾವಿ ಕಡೆಯಿಂದ ಫುಲ್ ರ್ಯಾಲಿ ಇಟ್ಕೊಂಡಿದ್ದೀವಿ ಮೆಜೆಸ್ಟಿಕ್ವರೆಗೂ. 10 ಗಂಟೆ ಶೋಗೆ ಇಲ್ಲಿ ಫುಲ್ಲು ಯಾರೂ ಮಾಡಿರಬಾರ್ದು ಆ ಥರ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ. ಎಲ್ಲ ಥರ ಕನ್ನಡ ಫಿಲಮ್ಗೂ ನಾವು ಸೆಲೆಬ್ರೇಷನ್ ಮಾಡೇ ಮಾಡ್ತೀವಿ. ಫಸ್ಟ್ ಡೇ ಫಸ್ಟ್ ಶೋ ನೋಡೇ ನೋಡ್ತೀವಿ. ಬಟ್ ಅಣ್ಣನ ಫಿಲಮ್ ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅಷ್ಟೇ.
ಸರ್?
ಮೇನ್ ನರ್ತಕಿ ಥಿಯೇಟರ್ ಬಂದು ಬೆಂಗಳೂರಲ್ಲಿ ಮೇನ್ ಥಿಯೇಟರು, ಇಲ್ಲಿ ಮಾತ್ರ ಸೆಲೆಬ್ರೇಷನ್ ಜೋರಾಗಿರುತ್ತೆ.
ನೀವೇನಾರು ಹೇಳ್ತೀರಾ?
ಎಲ್ಲ ಬಂದು ಮ್ಯಾಕ್ಸ್ ಸಿನಿಮಾಗೆ ಸಪೋರ್ಟ್ ಮಾಡಿ.
ನರ್ತಕಿ ಥಿಯೇಟ್ರು, ಸಿದ್ದೇಶ್ವರ ಥಿಯೇಟ್ರು, ಎಲ್ಲ ಥಿಯೇಟ್ರಲ್ಲೂ ಅಷ್ಟೇ ಸೆಲೆಬ್ರೇಷನ್ನು ತುಂಬ.
ವೆಂಕಟೇಶ್ವರ.
ಕರ್ನಾಟಕದಲ್ಲಿ ಎಷ್ಟು ಥಿಯೇಟ್ರುಗಳಿದೆಯೋ, ದಾವಣಗೆರೆ, ಚಿತ್ರದುರ್ಗ, ಹರಿಹರ ಎಲ್ಲ ಕಡೆನೂ ಫ್ಯಾನ್ಸ್ಗಳು ತುಂಬ ಜನ ಇದ್ದಾರೆ ಅಣ್ಣಂಗೆ. ಎಲ್ಲ ಕಡೆನೂ ನೆಕ್ಸ್ಟ್ ಲೆವೆಲಾಗಿ ಸೆಲೆಬ್ರೇಷನ್ ನಡೀತಿದೆ.
ಮ್ಯಾಕ್ಸ್ ಸಿನಿಮಾ ಬಂದು ಫ್ಯಾನ್ಸ್ಗೋಸ್ಕರನೇ ಮಾಡಿದ್ದಾರೆ ಬಾಸು. 2.5 ವರ್ಷ ಆದಮೇಲೆ ಪೂರ್ತಿ ಮ್ಯಾಕ್ಸಿಮಮ್ ಆಗಿ ಮಾಸ್ ಆಗಿರುತ್ತೆ, ಯಾವ ಲೆವೆಲ್ಗೂ ಕಮ್ಮಿ ಇರಬಾರ್ದು, ಎಲ್ಲ ಫ್ಯಾನ್ಸ್ಗೋಸ್ಕರನೇ, ಮೇನ್ ಕನ್ನಡಕ್ಕೋಸ್ಕರ ಅಂತ ಮಾಡಿರೋದು ಮ್ಯಾಕ್ಸ್ ಸಿನಿಮಾ. ಬೇರೆ ತೆಲುಗು, ತಮಿಳು ನೆಕ್ಸ್ಟ್ ಬೇರೆ ಕನ್ನಡದಲ್ಲಿ.